ರಾಹುಲ್ ಗಾಂಧಿ ಅವರು 5ನೇ ತಾರೀಕು ಇಲ್ಲಿ ಪ್ರತಿಭಟನೆ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ.
ರಾಹುಲ್ ಗಾಂಧಿ ಅವ್ರಿಗೆ ಮೊದಲು ಕಾರಣ ದೇಶ ಏನು, ಈ ದೇಶ ನಡೆದು ಬಂದ ದಾರಿ ಏನು, ಆಯಿತಾ, ಅವ್ರು ಏನು ಗೆದ್ದು ಬಂದವರೆಲ್ಲ ಅದು ಹೆಂಗೆ ಬಂತು ಏನು ಅನ್ನೋದನ್ನು ಅರ್ಥ ಮಾಡಿಕೊಂಡು ಮೊದಲು ಕಾನೂನಿಗೆ, ಕಾನೂನು ಆಯೋಗಕ್ಕೆ, ಎಲೆಕ್ಷನ್ ಕಮಿಷನ್ರಿಗೆ
100 ಸೀಟ್ ಬಂದಿರೋದೇ ಅನ್ಯಾಯ. ಅದೇ 135 ಹೆಂಗ್ ಬಂತು ಕರ್ನಾಟಕದಲ್ಲಿ?
135 ಅವ್ರಿಗೆ ಹೆಂಗೆ ಬಂತು ಅನ್ನೋದಕ್ಕಿಂತ ಹೆಚ್ಚಾಗಿ ಬಂತು ಅನ್ನೋದು ನಮ್ಮ ಸ್ನೇಹಿತರು ಹೇಳ್ತಾ ಇರೋದು ನಿಜ. ಅದು ಒಂದು ಸತ್ಯ. ಮಿನಿಮಮ್ ಕಾಮನ್ ಸೆನ್ಸ್ ಇಲ್ದಿರ ಇರ್ತಕ್ಕಂಥವ್ರು ಮಾತಾಡ್ಬೋದೇ ವಿನ ಒಬ್ಬ ರಾಷ್ಟ್ರದ ವಿರೋಧ ಪಕ್ಷದ ನಾಯಕರಾಗಿ, ನೆಹರು ಕುಟುಂಬದ ಕೊಂಡಿಯಾಗಿ ಅವ್ರು ಏನು ಮಾತಾಡ್ತಾ ಇದ್ದಾರೆ, ಈ ದೇಶಕ್ಕೆ ಎಂಥ ದುರಂತ ಅನ್ನೋದನ್ನು ದೇಶದ ಜನ ಅರ್ಥ ಮಾಡ್ಕೋಬೇಕಾಗಿದೆ.
ಸರ್, ಅವ್ರ ವಾದ ವಿಧಾನಸಭೆ ಎಲೆಕ್ಷನ್ ಅಲ್ಲಿ ಅಕ್ರಮ ಆಗಿಲ್ಲ, ಲೋಕಸಭೆ ಎಲೆಕ್ಷನ್ ಅಲ್ಲಿ ಅಕ್ರಮ ಆಗಿದೆ ಅಂತ ಅವ್ರ ವಾದ ಸರ್.
ಸರ್, ಬಿಜೆಪಿ ರಾಜ್ಯ ಒಂದು ನಿಮಿಷ ತಾಳಿ. ಈ ಟುಸ್ ಪುಟಾಕಿ ಏನಿದೆ, ದೇಶ ಏನು, ಈ ದೇಶ ಇತಿಹಾಸ ಏನೇನಾಗಿದೆ, ರಾಷ್ಟ್ರದ ಪ್ರಧಾನಮಂತ್ರಿಗಳ ಬಗ್ಗೆ, ರಾಷ್ಟ್ರದ ಕಾರ್ಯಕ್ರಮಗಳ ಬಗ್ಗೆ ಯಾವ ರೀತಿ ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಲೋಕಸಭೆಯಲ್ಲಿ ಬಂದು ನಿಂತ್ಕೊಂಡು ಒಂದು ಗಂಟೆ ಅವತಾರ ಅವ್ರು ಮಾತಾಡಿದ್ದಾರೆ ಕೇಳಿ. ಅವ್ರಿಗೆ ಒಂದು ಅವ್ರಿಗೆ ಪುಸ್ತಕ ಓದಕ್ಕೆ ಹೇಳಿ, ದೇಶ ಅರ್ಥ ಮಾಡ್ಕೊಳಕ್ಕೆ ಹೇಳಿ, ಈ ದೇಶ ನಡೆದು ಬಂದ ದಾರಿಯನ್ನು ನೋಡೋಕೆ ಹೇಳಿ, 142 ಕೋಟಿ ದೇಶವಾಸಿಗಳನ್ನ ಈ ದೇಶದಲ್ಲಿ ಯಾವ ರೀತಿ ಶಾಂತಿ ನೆಮ್ಮದಿಯಿಂದ ಕಾಪಾಡಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಇಲ್ದಿರ ಒಂದು ದೇಶದ ಒಬ್ಬ ನೇತಾರರ ಕುಟುಂಬ ಈ ಮಟ್ಟಕ್ಕೆ ಕೇಳಿದ್ರೆ ಅಲ್ಲಿ ಇವರ ಸ್ಥಿರತೆ, ಇವರ ಯಾವ ರೀತಿ ದೇಶವನ್ನು ಅಸ್ಥಿರತೆ ಮಾಡೋದು ಕೊಟ್ಟಿದ್ದಾರೆ ಅನ್ನೋದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ. ಇದು ಬಂಡಲ್ ಬಾಜು. ಇಂಥ ಹೇಳಿಕೆ, ಕ್ಷುಲ್ಲಕವಾದ ಹೇಳಿಕೆಯನ್ನು ನಮ್ಮ ಸಾಮಾನ್ಯರು ಕೂಡ ಕೊಡೋದಿಲ್ಲ ಅಂತ ಹೇಳಿಕೆಯನ್ನು ಕೊಟ್ಟು ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ನಗೆಪಾಟ್ಲಿಗೆ ಕಾರಣರಾಗಿದ್ದಾರೆ.
ಸರ್, ಆಪರೇಷನ್ ಸಿಂಧೂರ್ ಬಗ್ಗೆ ಕೂಡ.